ಆಂಧ್ರದ ಫಾರ್ಮಾ ಕಂಪನಿಯಲ್ಲಿ ಸ್ಫೋಟ, 7 ಕಾರ್ಮಿಕರು ದುರ್ಮರಣ, 30 ಮಂದಿಗೆ ಗಂಭೀರ. ಕಾರ್ಖಾನೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅವಘಡ ಎಂದು ಆರೋಪ. ಜೆಡಿಎಸ್ ತೆಕ್ಕೆಗೆ ಹಾಸನ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಪ್ರೀತಂ ಗೌಡ ಪಡೆಗೆ ಟಕ್ಕರ್ ಕೊಟ್ಟ ರೇವಣ್ಣ ಟೀಮ್. ಬಿಜೆಪಿ ಘೋಷಿಸಿದ್ದ ಅಭ್ಯರ್ಥಿಗೆ ಮತ ಹಾಕದ ಜೆಡಿಎಸ್ ಸದಸ್ಯರು. ಸಿದ್ದು ಎಚ್ಡಿಕೆ ಮಧ್ಯ ಪ್ರಾಸಿಕ್ಯೂಷನ್ ಫೈಟ್, 100 ಸಿದ್ದರಾಮಯ್ಯ ಬಂದರೂ ಬಂಧಿಸೋಕಾಗಲ್ಲ ಎಂದ ಸೆಂಟ್ರಲ್ ಮಿನಿಸ್ಟರ್. ಕಾನ್ಸ್ಟೇಬಲ್ ಸಾಕು ಅಂತ ಸಿಎಂ ಕೊಟ್ಟರು ಕೌಂಟರ್. ಗವರ್ನರ್ ವಿರುದ್ಧ ಮುಂದುವರಿದ ಕೈ ನಾಯಕರ ವಾಗ್ಬಾಣ, ಕಾಂಗ್ರೆಸ್ನಿಂದ ರಾಜ್ಯಪಾಲರಿಗೆ ಅಪಮಾನ ಎಂದು ಬಿಜೆಪಿ ಕಿಡಿ. ನಾಳೆ ರಾಜ್ಯಾದ್ಯಂತ ಕಮಲ ನಾಯಕರ ಹೋರಾಟ. ರಾಜ್ಯಾದ್ಯಂತ ಮುಂದುವರಿದ ವರುಣಾರ್ಭಟ, ಮಂಡ್ಯ, ರಾಯಚೂರು, ತುಮಕೂರಿನಲ್ಲಿ ಬೆಳೆ ನಾಶ. ಹೊನ್ನಾಳಿ ಸರ್ಕಾರಿ ಆಸ್ಪತ್ರೆಗೆ ಮಳೆ ನೀರು ನುಗ್ಗಿ ಅವಾಂತರ.